ಕವನ ಎಂದು ಕರೆಯಬಹುದಾದ ಈ ಅಭಿವ್ಯಕ್ತಿಯ ತಲೆಬರಹ ದಯವಿಟ್ಟು ನನ್ನನ್ನು ಅರ್ಥ ಮಾಡಿಕೊಳ್ಳಿ. ದಯವಿಟ್ಟು ನನ್ನನ್ನು ಅರ್ಥ ಮಾಡಿಕೊಳ್ಳಿ. ದಯವಿಟ್ಟು ನನ್ನನ್ನು ಅರ್ಥ ಮಾಡಿಕೊಳ್ಳಿ. ಇದು ಆರ್ತನಾದವೋ ಧೂರ್ತನಾದವೋ ನಾದವ ನಾದಿದ ನಿನಾದವೋ ನಾನರಿಯೆ, ದಯವಿಟ್ಟು ನನ್ನನ್ನು ಅರ್ಥ ಮಾಡಿಕೊಳ್ಳಿ. ಹುಟ್ಟು ಮುಟ್ಟು ಚಟ್ಟಗಳು, ಹುಟ್ಟು ಮುಟ್ಟು ಚಟ್ಟಗಳು ನಿಮ್ಮ ದೇಹದವೋ ನಿಮ್ಮ ಜೀವದವೋ ನಾನರಿಯೆ, ಅವನ್ನು ನನಗೆ ಅಂಟಿಸಿ ಮೆರೆದವರು ನೀವು, ಅವಕ್ಕೆ ನಾನಲ್ಲ ಕಾರಣ, ಅವಕ್ಕೆ ನಾನಲ್ಲ ಕಾರಣ. ದಯವಿಟ್ಟು ನನ್ನನ್ನು ಅರ್ಥ ಮಾಡಿಕೊಳ್ಳಿ. ಇದು ಆರ್ತನಾದವೋ ಧೂರ್ತನಾದವೋ ನಾದವ ನಾದಿದ ನಿನಾದವೋ ನಾನರಿಯೆ, ದಯವಿಟ್ಟು ನನ್ನನ್ನು ಅರ್ಥ ಮಾಡಿಕೊಳ್ಳಿ. ಮೋಡಕ್ಕೆ ಮೋಡ ಕೂಡಿ ಹನಿಗೂಡಿ, ಮೋಡಕ್ಕೆ ಮೋಡ ಕೂಡಿ ಹನಿಗೂಡಿ ನೆಲ ನೆನೆದು ಮೋಡಿಯಾಡಲು ನಾನು ಸ್ಫೂರ್ತಿಯಲ್ಲ. ಕೂಡದ ಮೋಡ ಮೂಡದ ಹನಿ, ಕೂಡದ ಮೋಡ ಮೂಡದ ಹನಿ ನೆಲಕ್ಕೆ ಉದುರದ ಹನಿಗಳಿಗೆ ನಾನು ಹೊಣೆಯಲ್ಲ, ನೆಲಕ್ಕೆ ಉದುರದ ಹನಿಗಳಿಗೆ ನಾನು ಹೊಣೆಯಲ್ಲ. ಆದರೂ ಇವನ್ನೆಲ್ಲ ನನ್ನ ಹಣೆಗೆ ಅಂಟಿಸಿದಿರಿ, ಹುಬ್ಬೇರಿಸಿದಿರಿ, ಹಣೆಗಂಟಿಕ್ಕಿದಿರಿ. ಹೀಗೆ ಇನ್ನೂ ಏನೇನೋ. ದಯವಿಟ್ಟು ನನ್ನನ್ನು ಅರ್ಥ ಮಾಡಿಕೊಳ್ಳಿ. ಇದು ಆರ್ತನಾದವೋ ಧೂರ್ತನಾದವೋ ನಾದವ ನಾದಿದ ನಿನಾದವೋ ನಾನರಿಯೇ, ದಯವಿಟ್ಟು ನನ್ನನ್ನು ಅರ್ಥ ಮಾಡಿಕೊಳ್ಳಿ. ಜಿಡ್ಡುಗಟ್ಟಿ ಜಿದ್ದು ಮೂಡಿ, ಜಿಡ್ಡುಗಟ್ಟಿ ಜಿದ್ದು ಮೂಡಿ ಯುದ್ಧ ಹೂಡಿ, ಜಿಡ್ಡುಗಟ್ಟಿ ಜಿದ್ದ ಜಿದ್ದು ಮೂಡಿ ಯುದ್ಧ ಯುದ್ಧ ಮಾಡಿ, ಗೆದ್ದು ಬಿದ್ದು ಬಿದ್ದು ಗೆದ್ದು ಆ ಯುದ್ಧ ಈ ಯುದ್ಧ ಆಹಾ ಯುದ್ಧ ಈಹೀ ಯುದ್ಧ ಓಹೋ ಯುದ್ಧ ಎಂದು ನಿಮ್ಮ ಗುರುತಿಗೆ ನನ್ನನ್ನು ಗುರಿಯಾಗಿಸಿದಿರಿ. ಪಾಪ ಪುಣ್ಯವೆಂದು ಪುಣ್ಯ ಪಾಪವೆಂದು ಎಲ್ಲವನ್ನು ನನ್ನ ಹಣೆಗೆ ಕಟ್ಟಿ ಬೀಗಿದವರು ನೀವು, ಬಾಗಿದವರು ನೀವು. ದಯವಿಟ್ಟು ನನ್ನನ್ನು ಅರ್ಥ ಮಾಡಿಕೊಳ್ಳಿ. ಇದು ಆರ್ತನಾದವು ಧೂರ್ತನಾದವು ನಾದವ ನಾದಿದ ನಿನಾದವು ನಾನೆರಿಯೇ, ದಯವಿಟ್ಟು ನನ್ನನ್ನು ಅರ್ಥ ಮಾಡಿಕೊಳ್ಳಿ.
ಕರುಣೆ ಕಾರುಣ್ಯಗಳ ಬಾಯಲ್ಲಿ ಸುರಿಸಿ, ಕರುಣೆ ಕಾರುಣ್ಯಗಳ ಬಾಯಲ್ಲಿ ಸುರಿಸಿ ಬೆವರು ಇಳಿಸುವವರನ್ನು ನಿರ್ದಯದಿಂದ ಬೆವರಲ್ಲಿ ಬೇಯಿಸಿ ದಹಿಸಿ ದೋಚಿದ ರೊಕ್ಕಗಳ ಸುರಿದು ಇಂದ್ರಿಯ ಚಪಲಕ್ಕೆ ಖಂಡ ತುಂಡು ತಿಂದು ಹೆಂಡ ಮದ್ಯವ ಕುಡಿದು ಹಗಲು ಇರುಳನ್ನು ಒಂದು ಮಾಡಿ, ಇರುಳು ಹಗಲನ್ನು ಒಂದು ಮಾಡಿ ಕುಣಿದು ಕುಪ್ಪಳಿಸಿದ್ದಕ್ಕೆ ಸುಖವೆಂದು ಹೆಸರು ಕೊಟ್ಟವರು ನೀವು. ಆ ನಿಮ್ಮ ಧೂರ್ತತೆಯನ್ನು ನನ್ನ ಹೆಸರಿಗಂಟಿಸಿದವರು ನೀವು. ದಯವಿಟ್ಟು ನನ್ನನ್ನು ಅರ್ಥ ಮಾಡಿಕೊಳ್ಳಿ. ಇದು ಆರ್ತನಾದವೋ ಧೂರ್ತನಾದವೋ ನಾದವ ನಾದಿದ ನಿನಾದವು, ದಯವಿಟ್ಟು ನನ್ನನ್ನು ಅರ್ಥ ಮಾಡಿಕೊಳ್ಳಿ. ನೀವು ಕೂತಲ್ಲಿಗೆ ನೀವು ಕುಣಿವಲ್ಲಿಗೆ ನಿಮ್ಮ ಬಾಯಿ ರುಚಿಯ ತಣಿಸಲು, ನೀವು ಕೂತಲ್ಲಿಗೆ ನೀವು ಕುಣಿವಲ್ಲಿಗೆ ನಿಮ್ಮ ಬಾಯಿ ರುಚಿಯ ತಣಿಸಲು ಹಸಿವು ನೀರಡಿಕೆ ತೂಕಡಿಕೆಗಳ ಬಿಗಿ ಹಿಡಿದು ತಂದು ತಂದು ಕೊಟ್ಟ ಅಸಹಾಯಕರ ಎದುರು ನಿರ್ದಯವಾಗಿ ಕುಣಿದು ಕುಪ್ಪಳಿಸಿದವರು ನೀವು. ನಿಮ್ಮ ಕ್ರೌರ್ಯವನ್ನು ನನ್ನ ಹಣೆಗೆ ಕಟ್ಟಿ ಕೈ ತೊಳೆದುಕೊಂಡವರು ನೀವು. ದಯವಿಟ್ಟು ನನ್ನನ್ನು ಅರ್ಥ ಮಾಡಿಕೊಳ್ಳಿ. ಇದು ಆರ್ತನಾದವು ಧೂರ್ತನಾದವು ನಾದವ ನಾದಿದ ನಿನಾದವು ನಾನರಿಯೇ, ದಯವಿಟ್ಟು ನನ್ನನ್ನು ಅರ್ಥ ಮಾಡಿಕೊಳ್ಳಿ. ಗ್ರೀಸಿನಲ್ಲಿ ಗೀಚಿದಿರೋ ಸಿಂಧೂ ಬಯಲನ್ನು ಬಯಲು ಬಯಲಾಗಿಸಿದಿರೋ, ಗ್ರೀಸಿನಲ್ಲಿ ಗೀಚಿದಿರೋ ಸಿಂಧೂ ಬಯಲನ್ನು ಬಯಲಾಗಿಸಿದಿರೋ, ಕ್ರಿಸ್ತ ಶಕ ಕ್ರಿಸ್ತ ಸುಖ ಎಂದು ಹೆಸರಿಟ್ಟು ನಿಮ್ಮ ಗುರುತಿಗೆ ನನ್ನನ್ನು ಗುರಿ ಮಾಡಿ ನಿಮ್ಮ ಗುರಿಯ ಗರಿ ಹೆಚ್ಚಿಸಿಕೊಂಡಿರಿ. ದಯವಿಟ್ಟು ನನ್ನನ್ನು ಅರ್ಥ ಮಾಡಿಕೊಳ್ಳಿ. ಇದು ಆರ್ತನಾದವೋ ಧೂರ್ತನಾದವೋ ನಾದವ ನಾದಿದ ನಿನಾದವೋ ನಾನರಿಯೇ, ದಯವಿಟ್ಟು ನನ್ನನ್ನು ಅರ್ಥ ಮಾಡಿಕೊಳ್ಳಿ. ನಿಮ್ಮ ಕುಲ ಹುಟ್ಟುವ ಮೊದಲೇ ನಾನಿದ್ದೆ, ನಿಮ್ಮ ಕುಲ ಹುಟ್ಟುವ ಮೊದಲೇ ನಾನಿದ್ದೆ, ಬದಲಾಗುತ್ತಿದ್ದೆ, ಸದಾ ಬದಲಾಗುತ್ತಿದ್ದೆ. ಕೂಡಿ ದುಡಿಯುವ ಕೂಡಿ ಉಣ್ಣುವ, ಕೂಡಿ ಉಣ್ಣುವ ಕೂಡಿ ದುಡಿಯುವ, ಕೂಡಿ ಬದುಕುವ ನಿಮ್ಮ ಕುಲವನ್ನು ನಾನೊಮ್ಮೆ ನೋಡಿದ್ದೆ. ಕೂಡಿ ಬದುಕುವ ನಿಮ್ಮ ಕುಲವನ್ನು ನಾನೊಮ್ಮೆ ನೋಡಿದ್ದೆ, ಹೆಮ್ಮೆ ಪಟ್ಟಿದ್ದೆ. ಬರು ಬರುತ್ತಾ ಬರು ಬರುತ್ತಾ ಬಡಿದು ತಿನ್ನುವ ಬರಿದೇ ಬಡಿದು ತಿನ್ನುವ ಹೀನ ಕುಲವನ್ನು ಹುಟ್ಟಿಸಿದವರು ನೀವು. ಇದನ್ನು ಕಂಡೂ ಕಾಣದಂತಿರಲು ಆಗದೆ ನನ್ನೊಳಗೆ ನಾನೇ ಮರುಕಪಟ್ಟಿದ್ದೇನೆ, ಮರುಕಪಡುತ್ತಲೇ ಇದ್ದೇನೆ. ಇವರು ಬದಲಾಗುತ್ತಾರಾ ಎಂದು ನನಗೆ ನಾನೇ ಪ್ರಶ್ನಾರ್ಥಕವಾಗಿದ್ದೇನೆ. ದಯವಿಟ್ಟು ನನ್ನನ್ನು ಅರ್ಥ ಮಾಡಿಕೊಳ್ಳಿ. ಇದು ಆರ್ತನಾದವೋ ಧೂರ್ತನಾದವೋ ನಾದವ ನಾದಿದ ನಿನಾದವೋ ನಾನರಿಯೇ. ದಯವಿಟ್ಟು ನನ್ನನ್ನು ಅರ್ಥ ಮಾಡಿಕೊಳ್ಳಿ. ದುಡಿಯುವವರು ದುಡಿಯುತಿಹರು, ದುಡಿಯುವವರು ದುಡಿಯುತಿಹರು, ಬಾಡುತಿಹರು ಬಾಳುತಿಹರು. ಬಾಡಿ ಬಾಡಿ ನೋಡಿ ನೋಡಿ ಬಾಳು ಬದಲಿಸಲು ಬಯಸುತಿಹರು. ಇವರಿಗಿಲ್ಲ ಹೊಸ ವರುಷ, ಇವರಿಗಿಲ್ಲ ಹಳೆಯ ವರುಷ. ದುಡಿಸುವವರ ಪಾಶದಲ್ಲಿ ಹಳೆಯದು ಹೊಸದು ಎಂಬುದಕ್ಕಿಲ್ಲ ಅವಕಾಶ. ದುಡಿಸುವವರು ಆಳುವವರು ದುಡಿಯುವವರನ್ನು ಹೂಳುವವರು. ದುಡಿಸುವವರು ಆಳುವವರು ದುಡಿಯುವವರನ್ನು ಹೂಳುವವರು. ಹಳೆಯ ವರುಷ ಹೊಸ ವರುಷ, ಹೊಸ ವರುಷ ಹಳೆಯ ವರುಷ ಎಂದು ಕುಣಿಯುತಿಹರು, ಕುಣಿತವನ್ನು ಕುಣಿಸುತಿಹರು, ಕುಣಿಯುತಿಹರು ಕುಣಿತವನ್ನು ಕುಣಿಸುತಿಹರು, ತುಳಿಯುತಿಹರು ತುಳಿಯುತಿಹರು ತುಳಿತವನ್ನು ಮರೆಸುತಿಹರು, ನನ್ನ ತಲೆಗೆ ಕಟ್ಟುತಿಹರು. ದಯವಿಟ್ಟು ನನ್ನನ್ನು ಅರ್ಥ ಮಾಡಿಕೊಳ್ಳಿ. ಇದು ಆರ್ತನಾದವೋ ಧೂರ್ತನಾದವೋ ನಾದವ ನಾದಿದ ನಿನಾದವೋ ನಾನರಿಯೇ. ದಯವಿಟ್ಟು ನನ್ನನ್ನು ಅರ್ಥ ಮಾಡಿಕೊಳ್ಳಿ. ನಿಮ್ಮ ಮೋಸ, ವಂಚನೆ, ಸುಳ್ಳು, ಸುಡುಗಾಡು, ಕೊಲೆ, ರಕ್ತಪಾತದ ಪಾಪವನ್ನು ನನ್ನ ತಲೆಗೆ ಕಟ್ಟಬೇಡಿ. ನಿಮ್ಮ ಮೋಸ, ವಂಚನೆ, ಸುಳ್ಳು, ಸುಡುಗಾಡು, ಕೊಲೆ, ರಕ್ತಪಾತದ ಪಾಪವನ್ನು ನನ್ನ ತಲೆಗೆ ಕಟ್ಟಬೇಡಿ. ಕೇವಲ ಅಂಕಿ ಸಂಖ್ಯೆಗಳ ಬದಲಿಸಿಕೊಂಡು ಹೊಸ ವರುಷ ಹೊಸ ವರುಷ ಎಂದು ಬೀಗಬೇಡಿ. ಕೇವಲ ಅಂಕಿ ಸಂಖ್ಯೆಗಳ ಬದಲಿಸಿಕೊಂಡು ಹೊಸ ವರುಷ ಹೊಸ ವರುಷ ಎಂದು ಬೀಗಬೇಡಿ. ಗರ್ಭದಿಂದ ಹೊರಬಂದ ಕಂದನಿಗೆ ಬಾಯಿ ತುಂಬ ಎದೆಹಾಲು ಸಿಕ್ಕಿದಾಗ ಅದು ಹೊಸ ವರುಷ. ಗರ್ಭದಿಂದ ಹೊರಬಂದ ಕಂದನಿಗೆ ಬಾಯಿ ತುಂಬ ಎದೆಹಾಲು ಸಿಕ್ಕಿದಾಗ ಅದು ಹೊಸ ವರುಷ. ಗುಟುಕು ತುತ್ತಿನ ತತ್ವಾರ ಕೆಳಸಿದವರಿಗೆ, ಗುಟುಕು ತುತ್ತಿನ ತತ್ವಾರ ಕೆಳಸಿದವರಿಗೆ ಗುಟುಕು ತುತ್ತು ಸಿಕ್ಕಿದಾಗ ಅದು ಹೊಸ ವರುಷ. ಹಂಗಿನ ಬದುಕು ಹರಿದು ಬದುಕೇ ಹಕ್ಕಾದಾಗ ಅದು ಹೊಸ ವರುಷ.
ಹಂಗಿನ ಬದುಕು ಹರಿದು ಬದುಕೇ ಹಕ್ಕಾದಾಗ ಅದು ಅದು ಹೊಸ ವರುಷ. ಯಾರಿಗೂ ಅಂಜದ, ಯಾರಿಗೂ ಬಾಗದ ಬದುಕು ಬಾಳಾದಾಗ, ಆ ಬಾಳು ಬದುಕಾದಾಗ ಅದು ಹೊಸ ವರುಷ, ಅದು ಹೊಸ ವರುಷ. ದಯವಿಟ್ಟು ನನ್ನನ್ನು ಅರ್ಥ ಮಾಡಿಕೊಳ್ಳಿ. ಇದು ಆರ್ತನಾದವೋ ಧೂರ್ತನಾದವೋ ನಾದವ ನಾದಿದ ನಿನಾದವೋ ನಾನೆರಿಯೇ. ದಯವಿಟ್ಟು ನನ್ನನ್ನು ಅರ್ಥ ಮಾಡಿಕೊಳ್ಳಿ, ದಯವಿಟ್ಟು ನನ್ನನ್ನು ಅರ್ಥ ಮಾಡಿಕೊಳ್ಳಿ.